Hello guys, welcome back to my channel. So guys, first time ಯಾರು ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಅಂದರೆ ಇವಾಗ ಇವಾಗ ತಾನೇ ಜಸ್ಟ್ ನಮ್ಮ ಪ್ರೋಮ್ ಬಿಟ್ಟಿದ್ದಾರೆ. ಸೊ ಈ ಪ್ರೋಮಲ್ಲಿ ತನಿಷಾ ಅವರು ಯಾರು ಆಡಬೇಕು ಅಂದ್ಬಿಟ್ಟು ಸೆಲೆಕ್ಟ್ ಮಾಡೋದೇ ಇರುತ್ತೆ. ಸೊ ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ, ಅಂದರೆ ಈ ಅಂದರೆ ಈ ವೀಕಲ್ಲಿ ಕಂಪ್ಲೀಟಾಗಿ ಬಂದು ಇಂಡಿವಿಜುವಲ್ ಟಾಸ್ಕ್ಗಳಿರುತ್ತೆ. ಅದರಲ್ಲಿ ಒಬ್ಬೊಬ್ಬ ಸ ಅಂದರೆ ಅದು ಒಬ್ಬೊಬ್ಬ ಕ್ಯಾಂಡಿಡೇಟ್ನ ಬಿಗ್ ಬಾಸ್ ಸೆಲೆಕ್ಟ್ ಮಾಡಿ ಹೇಳ್ತಾರೆ. ಸೊ ಅವರು ಮಿಕ್ಕಿರೋ ಜನ ಮೂರು ಜನಗಳನ್ನ ಸೆಲೆಕ್ಟ್ ಮಾಡಿ ತಗೋಬೇಕಾಗುತ್ತೆ. ಸೊ ಈ ಚಾನ್ಸ್ ಎಲ್ರಿಗೂ ಕೂಡ ಡೆಫಿನೆಟ್ಲಿ ಬಂದೇ ಬರುತ್ತೆ. ಅಂದರೆ ಎಲ್ರಿಗೂ ಒಂದೊಂದು ಅವಕಾಶ ಸಿಕ್ಕೇ ಸಿಗುತ್ತೆ, ಯಾರು ಮೂರು ಜನ ಆಡಬೇಕು ಅಂತ. ಮತ್ತು ಹಾಗೆ ನಿನ್ನೆ ನೋಡಿದಾಗ ನಮ್ರತಾ ಅವ್ರಿಗೆ ಬಂದಿರುತ್ತೆ. ಅವ್ರು ನಮ್ರತಾ ಅವರು ಮೂರು ಜನ ಸೆಲೆಕ್ಟ್ ಮಾಡ್ತಾರೆ, ಪ್ರತಾಪ್ ಪ್ರತಾಪ್ ಅವರು, ವರ್ತೂರ್ ಸಂತೋಷ್ ಅವರು, ಹಾಗೆ ಸಂಗೀತ ಅವ್ರನ್ನ. ಅದರಲ್ಲಿ ವರ್ತೂರ್ ಸಂತೋಷ್ ವಿನ್ ಆಗ್ತಾರೆ. ಬಟ್ ತುಂಬ ಜನಗಳು ಹೇಳ್ತಾ ಇದ್ರು ಪ್ರತಾಪ್ ಕೂಡ ಅಂದರೆ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ದ ಅಂತ. ಬಟ್ ಪ್ರತಾಪ್ ಅವರು ಕಂಪೇರ್ ಮಾಡಿದ್ರೆ ಅವ್ರಿಗಿಂತನೂ ವರ್ತೂರ್ ಸಂತೋಷ್ ಅವರು ಸಖತ್ತಾಗಿ ಆಡಿದ್ರು ಗೇಮ್ನ. ಅಂದರೆ ಏನದು ಒಂಥರ ಫುಲ್ ಫಾಸ್ಟಾಗಿ ಆಡಿದರು, ಸ್ಲೋ ಆಗಿ ಮೆತ್ತಗೆ ಆಡ್ಕೊಂಡು ಹೋದ್ರೆ ಆಗಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ. ಸೊ ಅದರಿಂದ ಅವರು ಚೆನ್ನಾಗಿ ಗ್ರಿಪ್ ಸಿಕ್ಕು, ಅವರು ವಿನ್ ಕೂಡ ಆದರು. ಅವ್ರಿಗೆ ಅಂದರೆ ಅವ್ರು ಹಂಡ್ರೆಡ್ ಪಾಯಿಂಟ್ಸ್ ಕೂಡ ಬಂತು. ತುಕಾಲಿ ಸಂತೋಷ್ ಕೂಡ ಅವ್ರ ಮೇಲ್ಗಡೆ ಪಾಯಿಂಟ್ಸ್ ಹಾಕ್ಬಿಟ್ಟು ಎಷ್ಟು ಫಾರ್ಟಿ ಪಾಯಿಂಟ್ಸ್ ಕೂಡ ತಗೋತಾನೆ. ಸೊ ಚೆನ್ನಾಗಿತ್ತು ಫಸ್ಟ್ ಗೇಮು. ಹಾಗೆ ಸೆಕೆಂಡ್ ಗೇಮಿಗೆ ಗೈಸ್, ಅದಕ್ಕಿಂತ ಮುಂಚೆ ನಿನ್ನೆ ಪ್ರತಾಪ್ ಮತ್ತು ವಿನಯ್ ಅವರು ಅವರಿಬ್ಬರ ಮಧ್ಯೆ ಇದ್ದಂಥ ಒಂದು ಜಗಳ ಕೂಡ ಬಗೆಹರುತ್ತೆ. ಸೊ ಅಂದರೆ ಇನ್ನೂ ಎಷ್ಟು ಆಲ್ಮೋಸ್ಟ್ ಅಂದರೆ ಎಷ್ಟು ಇನ್ನೂ ಎರಡು ಮೂರು ವಾರ ಅಷ್ಟೇ ಇರೋದು ಅಂದರೆ ಬಿಗ್ ಬಾಸ್ ಮುಗಿಯೋದಕ್ಕೆ. ಸೊ ಈ ಟೈಮಲ್ಲಿ ಜಗಳ ಬೇಡ ಅಂತ ಅವರಿಬ್ಬರು ಕೂಡ ಅನಿಸಿ ಸೊ ವಿನಯ್ ಅವರು ಪ್ರತಾಪ್ ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ತಾರೆ. ಸೊ ಅಂದರೆ ಅಂದರೆ ಒಂಥರ ಚೆನ್ನಾಗಿತ್ತು, ಇಬ್ಬರು ಕೂಡ ಚೆನ್ನಾಗಿ ಮಾತಾಡ್ಕೊಂಡು ಇದ್ದರೆ ಇನ್ನು ಮುಂದೆ ಚೆನ್ನಾಗಿರುತ್ತೆ. ಯಾಕಂದರೆ ಇವ ಈ ಟೈಮಲ್ಲಿ ಜಗಳ ಆದರೆ ಸರಿಯಾಗು ಸರಿ ಕೂಡ ಅನಿಸಲ್ಲ, ಫಸ್ಟ್ ಡೇಂದನೂ ಜಗಳ ಹಾಕ್ಕೊಂಡೇ ಬಂದಿದೆ ಅಂತ. ಸೊ ನೋಡೋಣ, ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ವೀಡಿಯೋ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ, ಅವರಿಬ್ಬರ ಮಧ್ಯೆ ಏನೇನಾಗಿತ್ತು, ಇವಾಗ ಯಾವ ಥರ ಇದ್ದಾರೆ ಅಂತ. ಸೊ ನೋಡೋಣ, ಇನ್ನು ಇನ್ನೂ ಸ್ವಲ್ಪ ಟೈಮಲ್ಲಿ ಮಾಡೋದು ಕೂಡ ಮಾಡಿಬಿಟ್ಟು ಹಾಕ್ತೇನಂತೆ. ಓಕೆ, ಇವಾಗ ಮಾ ಅಂದರೆ ಇವಾಗ ಬಿಟ್ಟರೆ ಪ್ರೋಮೋ ಬಗ್ಗೆ ಬಂದರೆ, ಸೊ ಈ ಪ್ರೋಮಲ್ಲಿ ತನಿಷಾ ಅವ್ರಿಗೆ ಬಿಗ್ ಬಾಸ್ ಅವರು ಆ ಒಂದು ಕ್ಯಾಪ್ಟನ್ಸಿ ಥರ ಕೊಡ್ತಾರೆ. ಅಂದರೆ ಯಾರು ಮೂರು ಜನ ಆಡಬೇಕು ಅವ್ರನ್ನ ಸೆಲೆಕ್ಟ್ ಮಾಡಿ ಅಂತ. ಸೊ ನೀವು ನೋಡಿ ನೋಡಿರ್ಬೋದು, ಅಂದರೆ ಎಷ್ಟು ಒಂದು ಎರಡು ಮೂರು ದಿನಗಳಿಂದ ಕಾರ್ತಿಕ್ ಮತ್ತು ತನಿಷಾ ಮಧ್ಯೆ ಅವ್ರ ಮಧ್ಯೆ ಇದ್ದಂಥ ಒಂದು ಫ್ರೆಂಡ್ಶಿಪ್ ಬಂದು ಚೆನ್ನಾಗಿಲ್ಲ ಇವಾಗ. ಅದೇ ಅದಕ್ಕೆ ಮೇನ್ ಕಾರಣ ಏನಂತಂದರೆ, ಮೊನ್ನೆ ಸೋಮವಾರ ಆದಂಥ ಎಪಿಸೋಡಲ್ಲಿ ಕಾರ್ತಿಕ್ ಅವರು ತನಿಷಾ ಅವ್ರ ಹೆಸರನ್ನ ಅಂದರೆ ಏನದು ಅಂದರೆ ಎಲ್ಲರೂ ಕೂಡ ಹೇಳಿರೋದು ಅದೇ ಒಂದು ರೀತಿಯಾಗಿ ಕಾರ್ತಿಕ್ಕು ಅಂದರೆ ತನಿಷಾ ಅವರು ಮತ್ತು ನಮ್ರತಾ ಅಥವಾ ಸಂಗೀತ ಅವರು ಅಂದರೆ ಇವ್ರ ಮೂರುಗಳ ಇವ್ರ ಮೂರು ಜನಗಳ ಹತ್ರನೂ ಕೂಡ ಬೇಳೆ ಬೇಯಿಸ್ಕೊಂಡು ಬಿಟ್ಟಿದ್ದಾನೆ ಅಂತ. ಸೊ ಅದರಿಂದ ಕಾರ್ತಿಕ್ ಅವರು ಇನ್ನು ಮುಂದೆ ಕೂಡ ಅದೇ ಒಪಿನಿಯನ್ ಇರಬಾರ್ದು ಅಂದ್ಬಿಟ್ಟು ಯಾರು ತನಿಷಾ ಅವ್ರನ್ನ ಟಾಪ್ ಟೂ ಅಲ್ಲೂ ಕೂಡ ಇಟ್ಕೊಳ್ಳಲ್ಲ, ಮತ್ತು ಹಾಗೆ ನಾಮಿನೇಷನ್ಲ್ಲೂ ಕೂಡ ಅವರೇ ನಾಮಿನೇಟ್ ಮಾಡ್ತಾರೆ. ಸೊ ಅದರಿಂದ ತನಿಷಾ ಅವರಿಗೆ ತುಂಬ ನೋವಾಗಿದೆ ಅನಿಸುತ್ತೆ ಮೇ ಬಿ. ಸೊ ಅದಕ್ಕೆ ಅಂದರೆ ಇವಾಗೇನು ಗೇಮ್ ಬಂದಿದೆ, ಇದರಲ್ಲಿ ನೀವು ನೀವು ಆಡ್ತೀರಾ ಕಾರ್ತಿಕ್ ಅಂತ ಕೇಳೋಕ್ಕೆ ಅವ್ರ ಹೆಸರು ಕೂಡ ತಗೋ ಅಂದರೆ ಅವ್ರ ಹತ್ರ ಮಾತಾಡ್ತಾನಿಲ್ಲ ಹೋಗ್ಬಿಟ್ಟು. ನೀವು ಪ್ರೋಮೋಲ್ಲಿ ನೋಡಿದರೆ ಪ್ರತಾಪ್ ಅವ್ರ ಹತ್ರ ಮಾತಾಡ್ತಾರೆ, ತುಗಾಲಿ ಸಂತೋಷ್ ಅವ್ರ ಹತ್ರ ಮಾತಾಡ್ತಾರೆ, ಮತ್ತು ವಿನಯ್ ಅವ್ರ ಹತ್ರ ಕೂಡ ಹೋಗ್ಬಿಟ್ಟು ಮಾತಾಡ್ತಾರೆ. ವಿನಯ್ ಅವ್ರ ಹತ್ರ ಅದು ಇಲ್ಲಿ ವಾಶ್ರೂಮಲ್ಲೂ ಬಿಟ್ಟಿಲ್ಲ ಅವ್ರಿಗೆ, ಅಲ್ಲೂ ಹೋಗ್ಬಿಟ್ಟು ಮಾತಾಡ್ತಾರೆ. ಬಟ್ ಕಾರ್ತಿಕ್ ಅವರು ತುಂಬ ಪದೇ ಪದೇ ಹಿಂದೆ ಬಂದ್ಬಿಟ್ಟು ಕೇಳ್ತಾರೆ, ಅಂದರೆ ಏನದು ನಿನ್ನ ಹೆಸರು ಅಷ್ಟು ತಗೊಂಡಿಲ್ಲ ಅಂದ ಅಂದ ಕಾರಣಕ್ಕೆ ಈ ಥರ ಮಾಡೋಕ್ಕೆ ಸರಿಯಾಗುತ್ತೆ ಅಂತಂದೆಲ್ಲ, ಅಂದರೆ ಸ್ವಲ್ಪ ಕನ್ವರ್ಸೇಷನ್ ಆಗುತ್ತೆ ಅಲ್ಲಿ. ಬಟ್ ತನಿಷ್ ಅವ್ರು ಒಂದೇ ಮಾತು ಹೇಳೋದಲ್ಲಿ, ಅಂದರೆ ಏನದು ಇವಾಗ ಅವರು ಅವ್ರು ಯಾರು ಕೂಡ ನಾನು ಏನು ನಾನು ಫೈನಲಿ ಇಲ್ಲಿ ಇರಲ್ಲ ಅಂತ ಯಾರೂ ಹೇಳಿಲ್ಲ. ಬಟ್ ನೀನು ನನ್ನ ಜೊತೆಗೆ ಇದ್ಕೊಂಡು ಫಸ್ಟ್ ಡೇಯಿಂದ ನನ್ನ ಜೊತೆಗೆ ಇದ್ಕೊಂಡು ನಾನು ಯಾವ ನಾನು ಯಾವ ರೀತಿ ಇದ್ದೇನೆ ಅಂತ ಕೂಡ ಗೊತ್ತು ನಿನಗೆ. ಬಟ್ ಆದರೂ ಕೂಡ ನೀನು ನನ್ನ ಹೆಸರು ತೊಗೊಂಡಿಲ್ಲ. ಸೊ ಅದಕ್ಕೆ ಬೇಜಾರಾಯಿತು. ಬಟ್ ಬೇರೆಯವ್ರು ನೋಡಿದರೆ ಅದು ಕೂಡ ನಿಜಾನೇ, ಅಂದರೆ ಅವರವರು ಯಾರ್ಯಾರಿಗೆ ಅವರು ಬೇಕಾಗಿದೆ ಅವ್ರ ಹೆಸರನ್ನೇ ತೊಗೊಂಡಿದ್ದಾರೆ.
ಬಟ್ ಫಸ್ಟ್ ಡೇಯಿಂದ ಕೂಡ ಇದ್ಕೊಂಡು ಯಾಕೆ ಹೆಸರು ತೊಗೊಂಡಿಲ್ಲ ಅಂತ ನಿಜವಾಗ್ಲೂ ಬೇಜಾರಾಗುತ್ತೆ. ಬಟ್ ಕಾರ್ತಿಕ್ ಅವ್ರದ್ದು ಕೂಡ ತಪ್ಪಿಲ್ಲ ಅಲ್ಲಿ, ಯಾಕಂದರೆ ಬಿಗ್ ಬಾಸ್ ಗೇಮ್ ಇರೋದೇ ಅದೇ ಥರ ಅಂತ. ಏನು ಕೆಲವೊಂದು ಸಮಯಗಳಲ್ಲಿ ಅವ್ರು ನಮ್ಮ ಫ್ರೆಂಡ್, ನಮಗೆ ಅವ್ರ ಫ್ರೆಂಡ್ ಇದ್ದರೂ ಕೂಡ ಅವ್ರ ಅಪೋಸಿಟಾಗಿ ಹೋಗಲೇಬೇಕಾಗತ್ತೆ. ಸೊ ಅದೇ ಇವಾಗ ಇಲ್ಲಿ ಎಲ್ಲಿಂದ ಮೇನ್ಲಿ ಸ್ಟಾರ್ಟ್ ಆಗಿದ್ದಂದರೆ ನಾಮಿನೇಷನ್ ಏನಂದ್ರೆ ಆಮೇಲೆ ಆಗಿದ್ದು, ಬಟ್ ಅದಕ್ಕಿಂತ ಮುಂಚೆ ಟಾಪ್ ಟು ಸೆಲೆಕ್ಟ್ ಮಾಡೋದು ಬರುತ್ತಲ್ವ. ಸೊ ಆ ಟೈಮಲ್ಲಿ ಕಾರ್ತಿಕ್ ಅವ್ರು ವಿನಯ್ ಹೆಸರು ತಗೋತಾರೆ. ಯಾಕಂದರೆ ಫಸ್ಟ್ ಡೇಯಿಂದನೂ ಕೂಡ ಕಾರ್ತಿಕ್ ಅವ್ರ ತಲೆಯಲ್ಲಿ ವಿನಯ್ ಅವ್ರ ತಲೆಯಲ್ಲಿ ಇರೋದು ಅದೇನೆ. ಫಸ್ಟ್ ಡೇ ಬಂದಾಗಲೂ ಬಂದಾಗಲೂ ಕೂಡ ಅದೇ ಮಾತು ಹೇಳಿದ್ದು. ಸೊ ನಿನ್ನೆನೂ ಕೂಡ ಅದೇ ಮಾತು ಹೇಳಿದ್ದವರು. ಸುದೀಪ್ ಸರ್ ಕೈಯಲ್ಲಿ ಅಂದರೆ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡಲ್ಲಿ, ಅಂದರೆ ಅವರ ಎಡಗಡೆ ಕೈಯಲ್ಲಿ ಮತ್ತು ಬಲಗಡೆ ಕೈಯಲ್ಲಿ, ಸೊ ನಾನು ಮತ್ತು ಕಾರ್ತಿಕ್ ಇರಬೇಕು ಅಂತ ವಿನಯ್ ಅವರು ಹೇಳಿದ್ದು. ವಿನಯ್ ಕೂಡ ಸೇಮ್ ನಾನು ಕಾರ್ತಿಕ್ ಇರಬೇಕು ಅಂತಲೇ ಹೇಳಿದ್ದು. ಅವರಿಬ್ಬರೇ ಅವರಿಬ್ಬರಲ್ಲಿ ಯಾರಾದ್ರು ಒಬ್ಬರು ವಿನ್ ಆದರೆ ಅವರಿಬ್ಬರು ಕೂಡ ಖುಷಿ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೇನೆ ಪರ್ಸ್ನಲಿ. ಬಟ್ ತುಂಬ ಜನ ಹೇಳ್ತಾರೆ ಕಾರ್ತಿಕ್ ಮತ್ತು ಸಂಗೀತ ಇರಬೇಕು ಅಂತ. ಸೊ ನಿಮ್ಮ ಪ್ರಕಾರ ಟಾಪ್ ಟು ಅಲ್ಲಿ ಯಾರು ಯಾರು ಇರ್ಬೇಕು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ, ಅಂದರೆ ಯಾರ ಇಬ್ಬರು ಜನಗಳಿಗೆ ಜಾಸ್ತಿ ವೋಟ್ಸ್ ಬರುತ್ತೆ ಅಂತ. ಕಾರ್ತಿಕ್ ಅವ್ರು ತೊಗೊಂಡಿದ್ದ ಡಿಸಿಷನ್ನು ಅಂದರೆ ಏನದು ರಾಂಗ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಆಟನ ಅವ್ರು ಆಡ್ತಿದ್ದಾರೆ. ಬಟ್ ಕಾರ್ತಿಕ್ ಅವ್ರು ವೇಟ್ ಮಾಡಬೇಕು ತನಿಷಾಗೆ, ಅಂದರೆ ಏನು ಪದೇ ಪದೇ ಹೋಗಿ ಕೇಳೋದು ಅದೆಲ್ಲ ಬೇಡ ಅಂತ ಅನ್ಕೋತೀನಿ. ಯಾಕಂದರೆ ಮುಂದೆ ಬೇರೆಯವರು ಕೂಡ ಚಾನ್ಸ್ ಬರುತ್ತೆ. ಸೊ ಬೇರೆಯವ್ರ ಚಾನ್ಸ್ ಬಂದರೆ ಅವ್ರು ಕಾರ್ತಿಕ್ ಅವ್ರಿಗೆ ಕೊಟ್ಟೆ ಕೊಡ್ತಾರೆ ಚಾನ್ಸ್. ಕಾರ್ತಿಕ್ ಎಲ್ಲೂ ಸಿಕ್ಕಿಲ್ಲ ಅಂದರೆ, ಅಥವಾ ಅದು ಇಲ್ಲ ಅಂತಂದರೆ ಕಾರ್ತಿಕ್ ಅವ್ರಿಗೆ ಕೂಡ ಒಂದು ಅಂದರೆ ಬಿಗ್ ಬಾಸ್ ಅವ್ರು ಒಂದು ಚಾನ್ಸ್ ಕೊಡ್ತಾರೆ, ನೀವು ಯಾರು ಮೂರು ಜನ ಸೆಲೆಕ್ಟ್ ಮಾಡಬೇಕು ಅಂತ. ಸೊ ಆ ಟೈಮಲ್ಲಿ ಕಾರ್ತಿಕ್ ಅವರು ತನಿಷ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೋ ಇಲ್ವೋ ನೋಡಬೇಕಾಗತ್ತೆ. ಸೊ ಅಂದರೆ ಈ ಟಾಸ್ಕು ಅಂದರೆ ಇವಾಗೇನು ಸೆಕೆಂಡ್ ಟಾಸ್ಕ್ ನಡೀತಾ ತನಿ ನಡೀತಾ ಇದೆ, ತನಿಷ್ ಅವ್ರು ಸೆಲೆಕ್ಟ್ ಮಾಡೋದು. ಈ ಟಾಸ್ಕ್ ಆಲ್ರೆಡಿ ಆಗೋಗಿದೆ. ಸೊ ಇದು ಈ ಟಾಸ್ಕ್ ಏನಿತ್ತು, ಯಾರು ವಿನ್ ಆಗಿದ್ದಾರೆ ಅಂತ ಎಲ್ಲ ಕೂಡ ನಾನು ಹೇಳ್ತೀನಿ ಅಂತ ನೆಕ್ಸ್ಟ್ ವೀಡಿಯೋಲಿ. ಸೊ ನೋಡ್ತಾ ಇರಿ ಗೈಸ್, ಸಪೋರ್ಟ್ ಮಾಡಿ. ಹಾಗೆ ನೋಡೋಣ ಯಾರು ಟಾಪ್ ಟೂಲ್ ಬರ್ತಾರೆ ಅಂದ್ಬಿಟ್ಟು ನೀವು ಕೂಡ ಗೆಸ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. ಬಾಯ್.